ನಮಸ್ಕಾರ, Goodlife66ಗೆ ಸ್ವಾಗತ. ಬನ್ನಿ ಇಂದಿನ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಚಿತ್ರರಂಗದಲ್ಲಿ ಸಂಚಲನ ಮೂಡಿಸಿರುವ ಘಟನೆ. ಸಿನಿಮಾ ರಿಲೀಸ್ ಆಗೋ ಸಮಯದಲ್ಲಿ ಹೀರೋ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಮಡೆನೂರು ಮನು ಎಂಬುವರು ಸ್ಟಾರ್ ಹೀರೋಗಳ ಬಗ್ಗೆ ಮಾತನಾಡಿದ ಆಡಿಯೋ ಒಂದು ವೈರಲ್ ಆಗಿದ್ದು, ಇದೀಗ ಅವರು ನಟ DhruvaSarja ಮುಂದೆ ಕ್ಷಮೆ ಯಾಚಿಸಿದ್ದಾರೆ. ಆರೋಪದ ಶಾಕ್, ಸಿನಿ ಜಗತ್ತಿಗೆ ಹಾನಿ. ಮಡೆನೂರು ಮನು ವಿರುದ್ಧ ಮದುವೆಯಾಗುವುದಾಗಿ ನಂಬಿಸಿ ದೌರ್ಜನ್ಯ ಎಸಗಿದ ಆರೋಪ ಕೇಳಿಬಂದಿದ್ದು, ಇದು ಸಿನಿ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿತ್ತು. ಈ ಆರೋಪದ ಬೆನ್ನಲ್ಲೇ ಸಿನಿಮಾ ಜೈಲಿಗೆ ತಲುಪಿದಂತೆ ಎಂಬ ಮಾತು ಕೇಳಿಬಂದಿತ್ತು. ಮತ್ತೊಂದು ಬಾಂಬ್ ಆಡಿಯೋ ವೈರಲ್. ಈ ಘಟನೆಯ ಆಘಾತದಿಂದ ಚೇತರಿಸಿಕೊಳ್ಳುವ ಮುನ್ನವೇ ಮತ್ತೊಂದು ಬಾಂಬ್ ಸ್ಫೋಟಗೊಂಡಿದೆ. ಸ್ಟಾರ್ ಹೀರೋಗಳ ಬಗ್ಗೆ ಮಡೆನೂರು ಮನು ಮಾತನಾಡಿದ್ದಾರೆ ಎನ್ನಲಾದ ಬೇಜವಾಬ್ದಾರಿಯುತ ಮಾತುಗಳ ಆಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಸ್ಟಾರ್ ಹೀರೋಗಳ ಬಗ್ಗೆ ಅವಮಾನಕರ ಮಾತುಗಳು. ಹೌದು, Darshan, ಶಿವರಾಜ್ ಕುಮಾರ್ ಮತ್ತು DhruvaSarja ಅವರ ಬಗ್ಗೆ ಅವಮಾನಕರ ಮಾತುಗಳಿರುವ ಆ ಆಡಿಯೋ ಎಲ್ಲೆಡೆ ಹರಿದಾಡಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತು ವ್ಯಾಪಕ ಚರ್ಚೆಗಳು ನಡೆಯುತ್ತಿವೆ. ಆಡಿಯೋ ನನ್ನದೇ? ಮನು ಸ್ಪಷ್ಟನೆ. ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಮಡೆನೂರು ಮನು, ಅಣ್ಣ ನಮಸ್ತೆ, ನಾನೇ ಮಡೆನೂರು ಮನು. ನಾನು ಉದ್ದೇಶಪೂರ್ವಕವಾಗಿ ಏನೂ ಮಾತಾಡಿಲ್ಲ ಅಣ್ಣ. ನಾನು ಕಲೆ ನಂಬಿ ಇಲ್ಲಿಗೆ ಬಂದಿದ್ದೀನಿ. ದಯಮಾಡಿ ಒಂದು ಅವಕಾಶ ಕೊಡಿ. ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ ಅಣ್ಣ ಎಂದು ಭಾವುಕರಾಗಿ ಕ್ಷಮೆ ಯಾಚಿಸಿದ್ದಾರೆ. DhruvaSarja ಸ್ಪಂದನೆ. ಮಾನವೀಯತೆ ಮೆರೆದ ನಟ. ಮನು ಅವರ ಈ ಭಾವನಾತ್ಮಕ ಸಂದೇಶಕ್ಕೆ ನಟ DhruvaSarja ಅವರು ಮಾನವೀಯತೆಯಿಂದ ಸ್ಪಂದಿಸಿದ್ದಾರೆ. DhruvaSarja ಅವರು, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ತಾಯಿ, ಹೆಂಡತಿ, ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳಿ. Shivanna Darshan ಜತೆ ಮಾತನಾಡಿ. ಅವರು ನಮ್ಮ ಹಿರಿಯರು ಎಂದು ಹೇಳುವ ಮೂಲಕ ದೊಡ್ಡತನ ಮೆರೆದಿದ್ದಾರೆ. ಇದೇ ನಮ್ಮ ಸಿನಿ ಇಂಡಸ್ಟ್ರಿ. ತಪ್ಪು ಮಾಡಿದರೆ ಕ್ಷಮೆ ಕೇಳುವ ಧೈರ್ಯವಿದೆ, ಹಾಗೆಯೇ ಮನುಷ್ಯತ್ವವೂ ಇದೆ. ಈಗ ಪ್ರಶ್ನೆ ಏನೆಂದರೆ, ಮಡೆನೂರು ಮನು ಮತ್ತೆ ಎದ್ದು ನಿಲ್ಲುತ್ತಾರಾ? ಅಭಿಮಾನಿಗಳು ಅವರನ್ನು ಕ್ಷಮಿಸುತ್ತಾರಾ? ಇದಕ್ಕೆ ಕಾಲವೇ ಉತ್ತರ ನೀಡಬೇಕು. ಈ ವಿಷಯ ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆದು ತಿಳಿಸಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ Goodlife ಅರವತ್ತಾರು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.